ಸಿನಿಮಾದಲ್ಲಂತೂ ಅದು ಪ್ರ- ಹೇಳಕ್ಕೆ ಆಗ್ತಿಲ್ಲ ನನಗೆ. ಎಲ್ಲರೂ ಹೇಳ್ತಾ ಇದ್ರು, ನಾನ್ ಚಿಕ್ಕವಳಾಗಿದ್ದಾಗ, ನಾನ್ ಹೆಂಗಿದ್ದಾಗ ಈ ತರ ಎಲ್ಲ ಮಾಡ್ಬೇಕು ಅನ್ನೋ ಆಸೆ ಇತ್ತು. ಆ ವೇದಿಕೆಗಳು ಜಾಸ್ತಿ ಇರ್ಲಿಲ್ಲ. ಅದನ್ನ ನೀನ್ ನನ್ನ ಪೂರೈಸಿದೀಯ. ನನ್ ನಿನ್ ತಂಗಿನೂ ಅಷ್ಟೇನೆ, ಇಬ್ರು ಸೇರ್ಕೊಂಡು ಪೂರೈಸಿದ. Thank you so much, thank you so much. ತುಂಬಾ ಖುಷಿ ಆಗ್ತಿದೆ. I am proud mother. ಅದ್ ಮಾತ್ರ ಹೇಳ್ಬಲ್ಲ, ಪ್ರೌಡ್ ಮದರ್, ಪ್ರೌಡ್ ಪೇರೆಂಟ್ ಅಷ್ಟೇ. ನಾವಿಬ್ರು ಅಷ್ಟೇ, ನಾನು ನಮ್ಮನೆಯವ್ರು ಇಬ್ರು ಅಷ್ಟೇ. ಎರಡು ಮಕ್ಕಳು ಹಾಗೆ ಇದ್ದಾರೆ. Thank you so much. ನಿಮ್ಮೆಲ್ಲರ ಆಶೀರ್ವಾದ ಯಾವಾಗ್ಲೂ ನಮ್ಮ ಮೇಲೆ ಹಾಗೆ ಇರ್ಲಿ, ಹಾಗೆ ಬೆಳೆಸಿ. ನಿಜವಾಗ್ಲೂ ಅದ್ ಕೇಳೇ ನಂಗೆ ಸಂತೋಷ ಆಗೋಗಿದೆ. ಅವಳು ಮಾತಾಡ್ದಷ್ಟು ಸಂತೋಷ ಆಗಿದೆ. ಜನಗಳ ಮನ್ಸಲ್ಲಿ ಅವಳು ಉಳ್ದಿದ್ದ ಉಳಿದಿದ್ದಾಳಲ್ಲ, ಅಷ್ಟೇ ಸಾಕು. ಅಪರ್ಣಾ ಮ್ಯಾಮ್ ವಾಯ್ಸ್ ಇರ್ಲಿ, ನಮ್ಮ ಮ- ಅಂಕಿತನ್ ವಾಯ್ಸ್ನ ಎಲ್ಲರೂ ಇಷ್ಟಪಟ್ಟಿದಾರಲ್ಲ, ಅಷ್ಟು ಸಾಕು. ನಿಜವಾಗ್ಲೂ I am very happy. ಬರ್ತೀನಿ, ಒಂದ್ ನಿಮಿಷ ಬರ್ತೀನಿ.
ಹೇಳ್ತೀನಿ, you are Excel really. ಆ ಕೋಪ ಸನ್ನಿವೇಶ, ಹತಾಶೆ ಎಲ್ಲವೂ ಚೆನ್ನಾಗಿದೆ. ಆ ಚಿತ್ರದ ಕಥೆ ನಾನು ನೋಡಿದಾಗ ಹಿಂದೆ ಒಂದು ಕಾದಂಬರಿನಲ್ಲೂ ಸಹ ಆ ಜನ್ಮದ ಮೂಲ ಹೋದಾಗ ವಂಶವೃಕ್ಷ ಹೇಗಿರುತ್ತೆ ಅನ್ನೋದು ನಾವೊಂದು ಕಾದಂಬರಿ ಓದಿದ್ದೀನಿ. ಅದೇ ತರದ ಅನುಭವ ಇಲ್ಲೂ ಕೂಡ ಆಗುತ್ತೆ. ಚಿತ್ರ ನೋಡಿದ ಪ್ರತಿಯೊಬ್ಬರು ಸಹ ನಾನೇ ನಾನೇ ಆತ್ಮಾವಲೋಕನ ಮಾಡ್ಕೊಂಡಿದ್ದೀನಿ. ಇದು ನಿಜವಾಗಲೂ ಒಳ್ಳೆ ಸಂದೇಶ ಇದೆ. ದಯವಿಟ್ಟು ಇದನ್ನ ನೀವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸೋಷಿಯಲ್ ಮೀಡಿಯಾ ಅಥವಾ word to word, mouth to mouth ಪ್ರಚಾರ ಮಾಡಿ ನೋಡೋದಕ್ಕೆ ಹೇಳಿ. ಬಹುಶಃ ಇಂತಹ ಇನ್ನೂ ಉತ್ತಮ ಚಿತ್ರಗಳು ಕನ್ನಡದಲ್ಲಿ ತಯಾರಾಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಈ ಒಂದು ಸಮಾರಂಭಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಅಜನೀಶ್ ಲೋಕನಾಥ್, ಕೆ ಆರ್ ಬಾಬಿ, ಆಮೇಲೆ ಪಾರ್ಥಿಬನ್, ಆಮೇಲೆ.